ಗೌರಿಬಿದನೂರು ತಾಲೂಕು ಮಾಲೂರು ಭೀಮಾ ಕೋರೆಗಾಂವ್ ಚಲೋ ವೇದಿಕೆ. ಇದ್ರ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ನಮ್ಮ ಆನಂದಣ್ಣ ಅವರು, ಅವರು ಉಪಾಧ್ಯಕ್ಷರು, ಅಧ್ಯಕ್ಷರು ಆನಂದಣ್ಣ ಅವರು ವಾಟ್ಸಪ್ಪಲ್ಲಿ ನಮಗೆ ಲಿಂಕ್ ಕಳಿಸಿದ್ರು. ಅದರಿಂದ ನಮಗೆ ಈ ಟ್ರಿಪ್ಗೆ ಹೋಗೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಿನ್ನೆ ಮೂವತ್ತು ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಿನ್ನೆ ನೈಟ್ ಬಿಟ್ಟಿದ್ವಿ. ನಿನ್ನೆ ನೈಟ್ ಬಿಟ್ಟು ಕೂಡಲ ಸಂಗಮಕ್ಕೆ ಬಂದಿದ್ವಿ. ಬಂದ್ಬಿಟ್ಟು ಈ ಕೂಡಲ ಸಂಗಮ ಎಲ್ಲ ಸುತ್ತಾಡ್ಕೊಂಡು ಹೋಗ್ಬೇಕು ಅಂತೇಳಿ ಮನವಿ. ಜೈ ಭೀಮ್. ಇದು ನಮ್ಮ ಕೂಡಲ ಸಂಗಮ ದೇವ. ಇಲ್ಲಿ ನಮ್ಮ ಬಸವಣ್ಣನವರು ಪುಣ್ಯ ಸ್ಥಳವಾಗಿದೆ. ಸುಮಾರು ಜನ ಈ ಸ್ಥಳಕ್ಕೆ ಭೇಟಿ ನೀಡಿ ಈ ಸ್ಥಳವನ್ನು ಪುಣ್ಯ ಪುಣ್ಯ ಸ್ಥಳ ಎಂದು ಕರ ಕರೆಯಲಾಗಿದೆ.
ಲಿಂಗ ಧರ್ಮ ಏನಾಗುತ್ತಿತ್ತು? ಲಿಂಗವಂತರ ಸ್ಥಿತಿಗತಿಯಲ್ಲಿರುತ್ತಿತ್ತು. ಲಿಂಗ ಧರ್ಮ ಏನಾಗುತ್ತಿತ್ತು? ಲಿಂಗವಂತರ ಸ್ಥಿತಿಗತಿಯಲ್ಲಿರುತ್ತಿತ್ತು. ನಾವು ಬಸವ ತತ್ವದವರು, ನಾವು ಬಸವ ನಿಷ್ಠರು ಎನ್ನುವ ನಿಜ ಸತ್ಯ ಮರೆತರೆಲ್ಲಿರುತ್ತಿತ್ತು, ಹೇಗಿರುತ್ತಿತ್ತು? ಲಿಂಗ ಧರ್ಮ ಏನಾಗುತ್ತಿತ್ತು?
ಹಡಗಿನಲ್ಲಿ ಹೋಗುತ್ತಿದ್ದಾರೆ ನೋಡಿ. ಏ ಬಾಯ್ ಹೇಳ್ರು, ಏ ಬಾಯ್ ಹೇಳ್ರಿ, ಏ ಬಾಯ್ ಹೇಳ್ರು.
ಅಲ್ಲೇ ಮುಳುಗ್ಯಾವ. ಲೇ ಸಂಗ
ಹುಷಾರ ಹುಷಾರಾಗಿ ಹೋಗ್ ಬನ್ನಿ.
ಬಾ ಈಗ.
ಹಾ ನೋಡಿ, ಹಡಗ್ನಲ್ಲಿ ಹೋಗ್ತಾ ಇದ್ದಾರೆ. ನಮಗ್ ಭಯ ಆಗುತ್ತೆ ಹಡಗಲ್ಲಿ ಹೋಗಕ್ಕೆ.
ನೀರು ಬಾರಿ ಹೋಯ್ತು.
ಈಗ ಟೈಮ್ ಇಲ್ಲ. ನಾವು ಈಗ ಭೀಮಾ ಕೋರೆಗಾವ್ಗೆ ಇದು ಮುಗಿದ ನಂತರ ಭೀಮಾ ಕೋರೆಗೆ ಕೋರೆಗಾವ್ಗೆ ಹೋಗಬೇಕು.
ಇದು ಕೂಡಲ ಸಂಗಮದಲ್ಲಿ ಶ್ರೀ ಬಸವೇಶ್ವರ ಐಕ್ಯ ಮಂಟಪ ಇದು. ನೋಡಿ, ಸಮುದ್ರದ ತೀರ ದಡದಲ್ಲಿ ಐಕ್ಯ ಮಂಟಪ ಇರುವುದು. ನೋಡಿ, ಸಮುದ್ರ ಇದು ಗ್ಯಾಲರಿ ಹಾಕಿದ್ದಾರೆ ಇದಕ್ಕೆ. ಐಕ್ಯ ಮಂಟಪಕ್ಕೆ ಗ್ಯಾಲರಿ ಹಾಕಿದ್ದಾರೆ. ದಾವಣಗೆರೆಯ ಕೂಡಲ ಇದು ಒಳಗಡೆ ಇರುವಂತ ಸಮುದ್ರ ತೀರದಲ್ಲಿ ಇರುವಂತ ಇರುವಂತದ್ದು ಇದು. ಬಸವೇಶ್ವರ ಐಕ್ಯ ಮೇಲೆ ಇದೆ, ಇದು ಕೆಳಗಡೆ.
ಸಕಲರಲ್ಲಿ ಸಮನ್ವಯ ತೋರದಿದ್ದರೆ ಹಿಂದುಳಿದ ವರ್ಗದವರ ಸ್ಥಿತಿ ಎಲ್ಲಿರುತ್ತಿತ್ತು, ಹೇಗಿರುತ್ತಿತ್ತು? ಲಿಂಗಧರ್ಮ ಏನಾಗುತ್ತಿತ್ತು? ಲಿಂಗವಂತರ ಸ್ಥಿತಿಗತಿ ಎಲ್ಲಿರುತ್ತಿತ್ತು? ಲಿಂಗಧರ್ಮ ನಮ್ಮದೆಂದು ಹೇಳದಿದ್ದರೆ, ಬಸವನನ್ನು ಗುರು ಎಂದು ಸ್ಮರಿಸದಿದ್ದರೆ, ಕಲ್ಯಾಣವು ಧರ್ಮಕ್ಷೇತ್ರ ಎನ್ನದಿದ್ದರೆ, ಬಸವಾದಿ ಶರಣರನ್ನು ಸ್ಮರಿಸದಿದ್ದರೆ, ಇಷ್ಟಲಿಂಗ ಪೂಜೆ ನಾವು ಮಾಡದಿದ್ದರೆ, ಭವಿಯಾಗಿ ಭವದಲ್ಲಿ ತಿರುಗುತ್ತಿದ್ದರೆ, ನಾ ಲಿಂಗವಂತ ಎಂಬ ಗರ್ವ ಏಕಿರಬೇಕು, ನೀ ಮರೆತಿರಬೇಕು. ಲಿಂಗಧರ್ಮ ಏನಾಗುತ್ತಿತ್ತು? ಲಿಂಗವಂತರ ಸ್ಥಿತಿಗತಿ ಎಲ್ಲಿರುತ್ತಿತ್ತು?
ಬಸವ ಕೇಂದ್ರದಳವು ಬೇರೆಯಾಗದಿದ್ದರೆ, ಬಸವ ವಚನ ಮಾತೆಯವರು ತಿರುಚದಿದ್ದರೆ, ಎಲ್ಲ ಮಠದ ಪೂಜ್ಯರುಗಳು ಒಂದೆಯಾದರೆ, ಬಸವನನ್ನು ಹಾಡಿ ಹರಸಿ ಮೆರೆಸುತ್ತಿದ್ದರೆ, ಬಸವಗುರು ಎಂಬ ಸ್ವಾಭಿಮಾನ ಮೆರೆದರೆ, ಬಸವ ತತ್ವ ನಾವು ಅಪ್ಪಿಕೊಳ್ಳುತ್ತಿದ್ದರೆ, ಆ ಪಂಚಪೀಠಧೀಶರುಗಳು ಗುರು ಎನ್ನುತ್ತಿಹರು, ಬಸವ ಗುರು ಎನ್ನುತ್ತಿಹರು. ಲಿಂಗ ಧರ್ಮ ಏನಾಗುತ್ತಿತ್ತು? ಲಿಂಗವಂತರ ಸ್ಥಿತಿಗತಿಯಲ್ಲಿರುತ್ತಿತ್ತು. ಲಿಂಗ ಧರ್ಮ ಏನಾಗುತ್ತಿತ್ತು? ಲಿಂಗವಂತರ ಸ್ಥಿತಿಗತಿಯಲ್ಲಿರುತ್ತಿತ್ತು.
Thank you, bye. ನಾವು ಮುಂದಿನ ವಿಡಿಯೋದಲ್ಲಿ ಭೀಮಾ ಕೋರೆಗಾಂವ್, ಭೀಮಾ ಕೋರೆಗಾಂವ್ ಅಂತಂದ್ರೆ ನಮ್ಮ ಸಮುದಾಯದವರು ಪೇಶೆಗಳನ್ನು ಐನೂರು ಜನರನ್ನು ಐನೂರು ಜನರು ನಮ್ಮವರು ಪೇಶ್ವೆಗಳನ್ನು ಎರಡ್ ಸಾವಿರದ ಎಂಟುನೂರು ಜನರಕ್ಕಿಂತ ಹೆಚ್ಚು ಯುದ್ಧದಲ್ಲಿ ಗೆದ್ದಿರುವ ಭೀಮಾ ಕೋರೆಗಾಂವ್ ಅನ್ನೋ ಸ್ಥಳಕ್ಕೆ ಇವತ್ತಿನ ದಿನ ಸಾಯಂಕಾಲ ಏಳು ಮೂವತ್ತಕ್ಕೆ ನಾಳೆ ಜನವರಿ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಅಲ್ಲಿ ನಮಗೆ ಹೊಸ ವರ್ಷ ಹಬ್ಬವನ್ನು ಆಚರಿಸುತ್ತೇವೆ. ಎಲ್ಲರಿಗೂ ಹೊಸ ವರ್ಷ ಹಬ್ಬ, ನ್ಯೂ ಇಯರ್ ಆದ್ರೆ ನಮಗೆ ಹೊಸ ವರ್ಷ ಹಬ್ಬ Bhima Koregaon. Thank you so much. Jai Bhim. Madam, ಯಾವ ಊರಂದ್ರಿ? ಹಾ, ತಾಲೂಕು, ಹೋಬಳಿ, ಅವರ ಹೆಸರೆಲ್ಲ ಹೇಳ್ಬೇಕು. ಒಬ್ರೊಬ್ರು ಹೇಳಿ, ಒಬ್ರು ಹೇಳಿ. ಇನ್ನೊಂದ್ಸತಿ ಹೇಳಿ, once more. Okay, thank you, bye ಹೇಳಿ.
ಯೂಟ್ಯೂಬ್ ಚಾನೆಲ್ ಹೆಸರು?
ಅಂಬೇಡ್ಕರ್ ಪ್ರಸಾದ್ ಅಂತ.
ಯೂಟ್ಯೂಬ್ ಚಾನಲ್ ಹೇಳ್ರಿ.
ಹೇ ಭುವಿ, ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಭುವಿ.
ಯಾವ ಊರು ಮಕ್ಕಳೇ ನಿಮ್ಮದು? ಹಾಂ, ಜೋರಾಗಿ ಹೇಳಿ, ಒಬ್ರು ಹೇಳಿ. ತಾಲೂಕು ಕೂಡ್ಲಿಗಿ. ಅಲ್ಲಿ ಇದ್ದಾರಲ್ಲ ಅವರು ನಿಮ್ಮ ಮಕ್ಕಳೇನಾ? Okay okay okay. ಚೆನ್ನಾಗಿದೆಯಾ ಕೂಡಲ ಸಂಗಮ ದೇವ? ಹೆಂಗಿದೆ? ಸೂಪರ್ ಅಂತಂದ್ರೆ ನಿಮ್ಗೆ ಏನು ಅನಿಸುತ್ತೆ ಮನಸ್ಸಿಗೆ? ಖುಷಿ ಖುಷಿ ಒಂದೇನಾ? ಆಶ್ಚರ್ಯನಾ? ಏನು ಈ ಸಮುದ್ರ ಇಷ್ಟಿದೆ ಅಂತನಾ? ಒಳಗಡೆ ಹೋಗಿದ್ರಾ? ಹಾಂ
ನದಿ ಮಧ್ಯೆ ಈ ತರ ದೇವಸ್ಥಾನ ಕಟ್ಟಿದಾರಲ್ಲ, ವಿಶೇಷತೆ.
ಹಾಂ ಓಕೆ ಸರ್,
ಅದಕ್ಕೋಸ್ಕರ ಮಕ್ಕಳು ತುಂಬಾ ಖುಷಿಯಾಗಿದ್ದಾರೆ, ಹಾಗೆ ಅಚ್ಚರಿಯನ್ನು ಕೂಡ ಪಡ್ತಾ ಇದ್ದಾರೆ.
ಹೌದು. ಹಾಂ, ಬೇರೆ ಪ್ಲೇಸ್ಗೆ ಹೋಗ್ತೀರಾ? ಯಾವ ಪ್ಲೇಸ್ ನೆಕ್ಸ್ಟು? ಐಹೊಳೆ, ಪಟ್ಟದಕಲ್ಲು.
ಐಹೊಳೆ, ಪಟ್ಟದಕಲ್ಲು.
ಹಾಂ, thank you sir. ದ್ರಾಕ್ಷಿ ಇದು ವ್ಯಾಪಾರದ ಸಂತೆ. ದ್ರಾಕ್ಷಿ ಮತ್ತು ಹೂವು, ಮತ್ತು ಸೀಬೆಹಣ್ಣು, ಸೋಪೆಹಣ್ಣು ಅಂತಾರೆ ಇದು ದ್ರಾಕ್ಷಿ ನೋಡಿ.
ನೀಲಾಂಬರವೇ ನೀ ಹಂದರವಾಗಿ, ನಿನ್ನ ಕಣ್ಣುಗಳಿ ಕೋಟಿ ತಾರೆಗಳಾಗಿ.
ಕುಂಕುಮ, ಅರಿಶಿನ, ಇದು ಶ್ರೀಕಾಂತ್.
ಆಷಾಢದ ಚಂದಿರನೇ ಅಂತಃಪುರವಾಗಿ, ಶುದ್ಧೋದನ ಮಳೆಯಾಗಿ ಮಹಮಾಯ ಇಳೆಯಾಗಿ,
ನೋಡಿ, ಇದು ಕೂಡಲ ಸಂಗಮದ
ಬಿಳಿಯಾನೆಯಾಗಿ ಹೊಕ್ಕವನ
ಎಂಡಿಂಗ್. ನಾವು ಕೆಳಗಡೆ ತೆರಳ್ತಾ ಇದ್ವಿ.
ನೀ ಹಡೆದ ಮಡಿಲೆ ಲುಂಬಿಣಿವನ.
ಹೋಗೋಣ ಸರ್.
ಹೇ ಭುವಿ, ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು.
ಹಾಂ, ನೋಡಿ, ಕೂಡಲ ಸಂಗಮ ಕ್ಷೇತ್ರದ ಅಭಿವೃದ್ಧಿ, ಮೂವತ್ತೈದು ಕೋಟಿ ಅನುದಾನ ನೀಡಿದ ಮಹಾನ್ ಗುರು ಹಿರಿಯ ದೇವಪ್ಪ ಹಾಲಪ್ಪ ಪಟೇಲ, ಮಾಜಿ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ.
ಹೇ ಧರೆ ವಸುಂಧರೆ.
ಏಳನೇ ತಾರೀಕು.
Thank you. ನಾವು ಮತ್ತೆ ಭೀಮಾ ಕೋರೆಗಾಂವದಲ್ಲಿ ಸಿಗೋಣಂತೆ. ಜೈ ಭೀಮ್, ಜೈ ಭೀಮ್.